ರಾಜ ರಾಜ ಬಂದ ರಾಜ ರಾಜ ರಣಬೇಟೆಗಾರ.
ಬೇಟೆಗಾರ
ರಾಜ ಅವನ ಆರ್ಭಟ ನೋಡು.
ಕ್ರಮ ಸಂಖ್ಯೆ 7 L 1853 Gulaganji ಸರ್ಕಾರಿ ಸವಾರಿ 25,000.
60,000.
1 ಲಕ್ಷ, 1 ಲಕ್ಷ, 1 ಲಕ್ಷ,
1 ಲಕ್ಷ,
1 5,
1 5, 1 10, 1 20, 1 20,
1 10, 1 20, 1 20,
1 21,
1 21, 1 22,
1 22,
1 25,
1 25, 1 30, 1 30, 1 30,
1 30, ಭರ್ಜರಿ ಬೇಟೆ. 1
1 30.
ನಮ್ ಕಡೆ ಒಂದು ಟೋಕನ್ ನಂಬರ್ 107 1 30.
1 30, 1 30.
1 30, ರಣಬೇಟೆಗಾರ 1 30.
ಬೇಟೆಗಾರರ ಬೇಟೆಗಾರ ರಣಬೇಟೆಗಾರ 1 30.
ಕಟ್ಟ ಕಡೆ ಆಟ.
1 30, 1 30.
1 30,
ಟೋಕನ್ ನಂಬರ್ 107 1 30 ಒಂದು ಸಾರಿ.
1 30 ಒಂದು ಸಾರಿ.
1 30. ಕ್ರಮ ಸಂಖ್ಯೆ 3 ಬಿ 1442 ಕಾಳಿಂಗಯ್ಯ ಸರ್ಕಾರಿ ಸವಾಲು 25,000. 50,000, 50,000,
60, 60 ಡಬಲ್,
60,000, 65, 66, 70,000.
65 ಡಬಲ್, 66, 70 ಡಬಲ್.
1 10,
1 10,
1 10,
1 10, 1 10.
ಟೋಕನ್ ತೋರಿಸಿ, ಟೋಕನ್ ತೋರಿಸಿ. 1 10. 1 10,
1 10.
ಏನ್ ಕಾಲ್ ಕರೀತಾ ಇದೆ?
ಕಾಲ್ ಕರಿತಿದೆ.
1 10, 1 10, 1 10.
1 10,
ಇದೆಯಣ್ಣ.
1 10 ಒಂದ್ ಸಾರಿ.
ಅಲ್ಲಾಗಿದೆ. 1 10. ಬೇಡಣ್ಣ, ಬೇಡಣ್ಣ.
1 10 ಎರಡು ಸಾರಿ.
1 10 ಎರಡು ಸಾರಿ. 358ಕ್ಕೆ. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ.
1 10 ಎರಡು ಸಾರಿ.
ಎರಡು ಸಾರಿ.
1 10 ಮೂರು ಸಾರಿ.
ಬರೋಣ, ಬರೋಣ.
358.
358. ಶಬಾಷ್ ಶಬಾಷ್. 1,10,000. ಇನ್ನೊಂದೀಗ ಮ್ಯಾಕ್ಸ್ ಮ್ಯಾಕ್ಸ್ 419.
419.
ಏ ನಂಬರ್ ನೋಡ, ನಂಬರ್.
17 24.
17 24.
ಕೊನೆ ಎರಡು ಮಾತ್ರ.
17 24 ಸಿ.
ಕೊನೆ ಎರಡು ಮಾತ್ರ. ನೀಡಲ್ಲ.
ಸಿ 17 24.
ಇನ್ ಎರಡೇ ಎರಡು ಓರಿಗಳಿರೋದು. ಸಿ 17 24 ಮದನ್ ಸರ ಸರ್ಕಾರಿ ಸವಾಲು 25,000, 25,000, 25,000. ಸರ್ಕಾರಿ ಸವಾಲು 25,000.
25,000.
26,000.
26,000.
27,000, 27,000.
ಇದ್ದಾರೆ 27 ಡಬಲ್.
ಡಬಲ್.
27 ಡಬಲ್.
30,000.
30,000. 29, 30,000.
30,000 ಡಬಲ್ ಡಬಲ್ 30,000 ಡಬಲ್.
ಡಬಲ್ 31.
30,
31 ಡಬಲ್.
29 31.
87, 87.5, 87.5.
87.
87.5.
ನಿಮ್ ಕಡೆ ನಿಮ್ ಕಡೆ ನಿಮ್ ಕಡೆ.
ಚೀಟಿ ತೋರ್ಸೋಣ. 87.5 ಚೀಟಿ ತೋರ್ಸೋಣ.
87.5.
87.5. 258. 87.5,
87.5.
87.5.
87.5, 88, 88, 88,
87.5. 88.
88.
88.
88.5, 90,
90.
90.
90.
91, 91,
90.
91.
91.
91,
92.
92. ಯಾರಣ್ಣ?
92.
92,
Token number, token number, token number
92.
92,
317. Token number 92.
92, 92,
92.
92.
92.
92,
92.
92.
ಒಂದ್ಸಾರಿ
92.5.
ಮಂಜ ಟ್ರಾಕ್ಟರ್ ಬಂದಾಗ ಆಗ್ಬೇಕು ಅಕ್ಕರ್ಗೀಗ
ಅವನ್ ಕಲರ್ ನೋಡಲ್ಲಿ, ಅವನ್ ಕಲರ್ ನೋಡಲ್ಲಿ ಅದು.
ಹೆಂಗಿದೆ ನೋಡ್ರಿ.
ಏ ನಂಬರ್ ನಂಬರ್ ನೋಡ, ನಂಬರ್ ನೋಡ. ಏ ನಂಬರ್ ಹೇಳ.
ಚೀಟಿ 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 ಚೀಟಿ.
15 12 ಕೇನಾ?
ಟೋಕನ್ ನಂಬರ್ 114.
ಕೇನಾ?
ಯಶಸ್ವಿ ಬಿಡ್ದಾರು ಬಂದಿಲ್ಲ. 114.
ಕೆ 15 12.
15 12ಕ್ಕೆ.
ಬಣ್ಣದ ಸರ.
ಕೊಡಿ ಕೊಡಿ ಚೀಟಿ.
ಕಣ್ಣು, ಅವನ್ ಕಣ್ಣು ನೋಡು. ಕೆ 15 12 ಕರೆಕ್ಟ್ ಏನಪ್ಪ?
ಸೇಮ್ ಮಂಜ ಟ್ರಾಕ್ಟರ್ ಇದ್ದಂಗೆ ಐತ್ ನೋಡಿದು. ಬಾ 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 ಬಾ. ಚೀಟಿ ಸರ್, ಅದೇ ಕೇಳಿ ಸರ್, ಕೇಳಿ ಸರ್, ಅದೇ ಕೇಳಿ ಸರ್.
ಕಾಲ್ ಸರಿ ಇಲ್ಲ ಅಂತ, ಕಾಲ್ ಸರಿ ಇಲ್ಲ ಅಂತ ಇಲ್ಲಿ ಯಾರೋ ಒಬ್ರು ಹೇಳ್ತಾವ್ರ ನೋಡಿ.
ಕಾಲ್ ಸರಿಲ್ಲ ಅಂತ ಹೇಳ್ತಾ ಇದಾರೆ ಸರ್. ಕಾಲ್ ಸರಿಲ್ಲ ಅಂತ ಹೇಳ್ತಿದ್ದಾರೆ.
ಏ ಈ ಕಡೆ ಹೊಡಿ, ಈ ಕಡೆ ಹೊಡಿ ಒಂಚೂರು.
ಕೂಗ್ರ ಸರ್, ಒಂದ್ ನಿಮಿಷ ಕೂಗ್ರಿ ಸರ್, ಇಲ್ಲಿ ಕೂಗ್ಕೊಂತಾರೆ ಸರ್.
ಕೂಗ್ತಾರಂತೆ ಅವ್ರು, ಕೂಗ್ತಾರಂತೆ, ಕೂಕಂತಾರಂತೆ ಬಿಡಿ.
ನಿಮಗೆ ಬೇಡ ಬಿಡಿ ಸರ್, ಇಲ್ಲಿ ಕೂಗ್ಕೊಂತಾರೆ ಬಿಡಿ ಸರ್. ನಿಮಗೆ ಬೇಡ ಬಿಡಿ, ಇಲ್ಲಿ ಕೂಗ್ಕೊಂತಾರೆ.
ಕೆ 15 12 ಬಣ್ಣ ಸರ, ಸರ್ಕಾರಿ ಸವಾಲು 25,000.
25,000.
50,000, 50,000,
50, 50,000,
50,000. 55,000.
65, 55, 60,
55, 60, 60,
60 60
60,000,
60.
60.
60,000.